ನೋಡಿ ಸ್ನೇಹಿತರೆ, ಇಲ್ಲಿ ಓರಿಗಳಿದ್ದಾವೆ. ಈ ಓರಿಗಳ ಬಗ್ಗೆ ನಿಮ್ಮ ಮಾಹಿತಿ, ನಿಮ್ಮ ಅಭಿಪ್ರಾಯ ನಂಗೆ ತಿಳಿಸಿ. ನೋಡಿ, ಇಲ್ಲೊಬ್ಬರು ನಮ್ಮ ಸ್ನೇಹಿತರೊಬ್ರು ಇದ್ದಾರೆ. ಅಣ್ಣ, ನಿಮ್ಮ ಹೆಸರು? ಮೇಲಿನ ಜುಗನಹಳ್ಳಿ. ಅಣ್ಣ ಹೆಸರು? ಪಾಪೇಗೌಡ ಅಂತೇಳಿ. ಓರಿಗಳು ಇಟ್ಕೊಂಬಂದಾರೆ ನೋಡಿ, ಓರಿಗಳು ಇಟ್ಕೊಂಬಂದಾರೆ. ಅಣ್ಣ, ಮಾರ್ಲಿಕ್ಕ ಮಾರೋದಕ್ಕ ಮಾರಕ್ಕೆ ಇಟ್ಕೊಂಬಂದಿದ್ದಾರೆ ನೋಡಿ. ಇವರು ಪಾಪ ಜಾಸ್ತಿ ದೂರದಿಂದ ಬಂದ. ಅಣ್ಣ, ನಿಮ್ಮ ಹೆಸರು? ಬಳ್ಳಾರಿಯಿಂದ ಬಂದಿದ್ದೀರಾ. ಎಷ್ಟು ಮಂದಿ ಬಂದಿದ್ದೀರಾ ನೀವು? ಒಂದು 25 ಜನ ಬಂದಿದ್ದೀರಿ. ಹಾಂ, ಕೊಳ್ಳೋದಕ್ಕೆ ಬಂದಿದ್ದೀರಾ, ಮಾರೋದಕ್ಕೆ ಬಂದಿದ್ದೀರಾ? ಹೌದಾ? ನಿಮಗೆಲ್ಲ ತಿಂಡಿ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ ಇಲ್ಲಿ? ನೀರಿನ ವ್ಯವಸ್ಥೆ ಆಗಲಿ, ಆರೋಗ್ಯದ ವ್ಯವಸ್ಥೆನೇ ಆಗಲಿ, ಏನಾದ್ರು ಈ ಹೋದ ಸರಿಗಿನ ಈ ಸರಿ ಪರವಾಗಿಲ್ವಾ? ಓಕೆ ಅಣ್ಣ.
ದೇವಸ್ಥಾನ ಕಡೆಯಿಂದ ಊಟ ಟಿಫನ್ ಕೊಡ್ತಾ ಇದ್ದಾರ.
ದೇವಸ್ಥಾನಕ್ಕೆ ಊಟ ಟಿಫಿನ್ ಎಲ್ಲ ಕೊಡ್ತಾ ಇದ್ದಾರೆ. ನೀವು ದುಡ್ಡು ವೇಸ್ಟ್ ಮಾಡ್ಕೊಬೇಡಿ, ಯಾಕಂದರೆ ದೂರದಿಂದ ಬಂದಿರ್ತೀರಾ, ನಿಮ್ಮ ಕಿಶೆಯಲ್ಲಿ ದುಡ್ಡಿರಬೇಕು. ಹಾಗಾಗಿ ನಿಮ್ಗೆ ಇದನ್ನ ಹೇಳ್ತಾ ಇದ್ದೀನಿ, ಜಾಸ್ತಿ ವೇಸ್ಟ್ ಮಾಡೋಕೆ ಹೋಗ್ಬೇಡಿ. ಅಣ್ಣ, ಇನ್ನೇನು ಸಮಾಚಾರ ಅಣ್ಣ? ಪಾಪೇಗೌಡಣ್ಣವ್ರೆ, ಚೆನ್ನಾಗಿ ನೋಡ್ಕೊಳ್ಳಿ ಹಸುಗಳು. ಏನಾದರೂ ನಿಮ್ಗೆ ಏನಾದ್ರು ರೇಟ್ ಗಿಟ್ಟಿದ್ರೆ ಕೊಡಿ, ಇಲ್ಲಾಂದ್ರೆ ಕೊಡಬೇಡಿ. ನೋಡಿ ಸ್ನೇಹಿತರೆ, ಈ ಹಳ್ಳಿಕಾರ್ ಹೋರಿಗಳು ನೋಡಿ ಆಯಕ್ಕೆ ಬರ್ತದೆ. ನಾನು ಎಲ್ಲ ಬಿಳೆ ಕಲರ್ ಹಳ್ಳಿಕಾರ್ ಹೋರಿಗಳು ನೋಡಿದ್ದೀನಿ. ಇದು ಒಂದು ಸ್ವಲ್ಪ ಕೆಂಪು ಕಲರು ನೋಡ್ಕೊಳ್ರಿ. ಈ ಕಲರು ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು ಈ ಹಳ್ಳಿಕಾರ್ ಹೋರಿಗಳಲ್ಲಿ. ಅಣ್ಣ, ನಿಮ್ಮ ಹೆಸರು?
ರಂಗಪ್ಪ.
ರಂಗಪ್ಪ. ಯಾವೂರಣ್ಣ?
ಇಲ್ಲೇ ಲಗ್ಮೇನಹಳ್ಳಿ.
ಲಗ್ಮೇನಹಳ್ಳಿ ಅವರು. ನೋಡಿ, ಇಲ್ಲಿ ಹತ್ರದಲ್ಲೇ ಇರೋರು ಇವರು. ನೋಡಿ, ಹೋರಿಗಳು ತುಂಬ ಚೆನ್ನಾಗಿದ್ದಾವೆ, ಹಳ್ಳಿಕಾರ್ ಹೋರಿಗಳು. ಈ ಕಲರೇ ಚೇಂಜು, ಹಾಗಾಗಿ ನೋಡಿಸ್ಬೇಕಂತಾನೆ ಅರ್ಧ ಬಂದೆ. ಅಣ್ಣ, ನಿಮ್ಮದು ಯಾವೂರು?
ನಮ್ದಿತ್ತು ಗೋರೇಜ್ನವ್ರ ಕಡೆ.
ಗರೀಬ್ದಿನ ಕಡೆಯವರು. ಅಣ್ಣ, ನಿಮ್ಮ ಹೆಸರು?
ಹೆಸರು ಸಂದೀಪ ಅಂತ.
ಸಂದೀಪ್ ಅಂತೇಳಿ. ಅಣ್ಣ, ಎಷ್ಟು ಜೊತೆ ಹೋರಿಗಳು ಹೊಡ್ಕೊಂಬಂದಿದ್ದೀರಾ ನೀವು? ಎರಡು ಜೊತೆ. ಅಣ್ಣ, ನಿಮ್ಮ ಹೆಸರು ಅಣ್ಣ? ಸಂದೀಪ್ ಅಂತೇಳಿ. ಏನು ಹೇಳ್ತಾ ಇದ್ದೀರಾ ರೇಟು?
ಅವ 1.35.
1.35. ಎಷ್ಟಲ್ಲ?
ಒಂದು ಹಾಕೈತೆ, ಒಂದು ಹಾಕಿಲ್ಲ.
ಒಂದು ಹಾಕೈತೆ, ಒಂದು ಹಾಕಿಲ್ಲ. ನೋಡಿ, ಈ ಥರ ಸ್ನೇಹಿತರೆ ರೇಟ್ಗಳು ಹೇಳ್ತಾ ಇದ್ದಾರೆ. ಅಣ್ಣ, ಇವು? ಅಣ್ಣ, ಇವೆಷ್ಟು ಹೋರಿಗಳು?
165.
1.65. ಯಾವೂರಿಂದ ಬಂದಿದ್ದೀರಾ ನೀವು?
ಹಳ್ಳಿ ಕಾಟಿನಹಳ್ಳಿ.
ಹಳೆಹಳ್ಳಿ ಕಾಡ್ಚಿಕ್ನಳ್ಳಿ. ನೋಡಿ ಸ್ನೇಹಿತರೆ, ಈ ಥರ ಕರ್ನಾಟಕದ ಮೂಲೆ ಮೂಲೆಯಿಂದನೂ ಬರ್ತಾರೆ ಜನ ಈ ಹೋರಿಗಳಿಗೋಸ್ಕರ ಕೊಳ್ಳೋದಕ್ಕೆ ಮತ್ತು ಮಾರೋದಕ್ಕೆ ಬರ್ತಾನೆ ಇರ್ತಾರೆ. ಹಾಗೆ ಮುಂದೆ ತೋರಿಸ್ತೀನಿ ಬನ್ನಿ ನಿಮಗೆ. ಅಣ್ಣ, ನಿಮ್ಮ ಹೋರಿಗಳು ಇವೇನಾ? ಅಣ್ಣ, ಏನು ಹೇಳ್ತಾ ಇದ್ದೀರಣ್ಣ ರೇಟು?
ಅಣ್ಣ 95.
95, 95,000.
ಹಾಂ.
ನಿಮ್ದು ಯಾವೂರು?
ಮಕ್ಕಳಲ್ಲಿ ಅಣ್ಣ.
ಮರ್ಮಾಕ್ಳಳ್ಳಿ. ನೋಡಿ, ಕರ್ನಾಟಕದ ಮೂಲೆ ಮೂಲೆಯಿಂದ ಬರ್ತಾರೆ ಅನ್ನೋದಕ್ಕೆ ಜನರು ಊರುಗಳ ಹೆಸರು ತಿಳ್ಕೊಂಡು ಮತ್ತು ಜನರ ಹೆಸರು ತಿಳ್ಕೊಂಡು ಆ ಊರುಗಳ ಹೆಸರು ತಿಳ್ಕೊಂಡು ನಿಮ್ಗೆ ತಿಳಿಸ್ತಾ ಇರ್ತೀನಿ ಸ್ನೇಹಿತರೆ. ಹಾಗೆ ಮುಂದೆ ತೋರಿಸ್ತೀನಿ ಬನ್ನಿ. ನೋಡಿ, ಯಜಮಾನ್ರು ಮೇವೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನೋಡಿ ಸ್ನೇಹಿತರೆ, ಹಾಗೆ ನೋಡ್ಕೊಳ್ಳಿ, ಹೋರಿಗಳು ಒಂದೊಂದು ಒಂದೊಂದು ಥರ ಇರ್ತವೆ. ಹಾಗೆ ನಿಮ್ಗೆ ತೋರಿಸ್ತೀನಿ ಬನ್ನಿ. ಯಜಮಾನ್ರ, ಯಾವೂರು ನಿಮ್ಮದು?
ರೂಪಂಡ ಹತ್ರ.
ಹಾಂ, ಉರುಕೊಂಡ ಸೀಗಲ್ಗುರ್ಕಿ.
ಚೀಕಲ್ಗುರ್ಕಿ.
ಏನು ಹೋರಿ ಕೊಳ್ಳಕ್ಕೆ ಬಂದಿದ್ದೀರಾ?
ಹೌದು ಹೌದು ಹೌದು.
ಎಷ್ಟು ಜೊತೆ ಕೊಳ್ಬೇಕು ಅನ್ಕೊಂಡಿದ್ದೀರಿ?
ನಾವೊಂದು 5 ಜೊತೆ ತಗೊಂಡು.
5 ಜೊತೆ. ಏನು ಜೊತೆಗೆ ಒಬ್ರಿಗೇನಾ ಇಲ್ಲ ಒಬ್ಬೊಬ್ರಿಗೆ ಒಂದೊಂದು ಜೊತೆ.
ಒಬ್ಬ
ಹಾಂ ಹಾಂ, ಎಷ್ಟು ಜನ ಬಂದಿದ್ದೀರಾ ನೀವು?
12 ಜನ
12 ಜನ ಬಂದಿದ್ದೀರಾ. ನೋಡಿ ಸ್ನೇಹಿತರೆ, ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ಇವರು ಆಂಧ್ರದಿಂದ ಉರುಕೊಂಡ ಹತ್ರದಿಂದ ಬಂದಿದ್ದಾರೆ, ಅನಂತಪುರ ಡಿಸ್ಟಿಕ್ಕಿಂದ.
ಅನಂತಪುರ ಡಿಸ್ಟಿಕ್.
ಹಾಗೆ ತೋರಿಸ್ತೀನಿ ಬನ್ನಿ. ಓರಿಗಳು ಕೊಳ್ತಾ ಇದ್ದಾರೆ, ರೇಟು ಹರಿದೈತೆ ಇನ್ನೂ ಗೊತ್ತಿಲ್ಲ ನನಗಂತೂ. ಹಾಗೆ ತೋರಿಸ್ತೀನಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಹಾಂ ನಮಸ್ಕಾರಪ್ಪ. ಗೋವಿಂದಪ್ಪ.
ಗೋವಿಂದಪ್ಪ ಅಂತೇಳಿ. ಅಣ್ಣ ನಿಮ್ಮ ಊರು?
ತಪ್ಸೇಹಳ್ಳಿ.
ತಪ್ಸಿಹಳ್ಳಿ. ಅಣ್ಣ ಎಲ್ಲೇನು ಓರಿಗಳು ಮಾರಕ್ಕೆ ಬಂದಿದ್ದೀರಾ?
ಇಲ್ಲ, ತೊಗೊಂಡೋಗಿ ಬಂದಿದ್ದೀವಿ.
ತಗೊಳಕ್ಕೆ ಬಂದಿದ್ದೀರಾ? ಎಷ್ಟು ಜೊತೆ ಬೇಕು ಅನ್ಕೊಂಡಿದ್ದೀರಾ ನೀವು?
ನಾವು 7 ಜೊತೆ.
7 ಜೊತೆ. ಹಾಂ ನೋಡಿ ಸ್ನೇಹಿತರೆ, ಹೀಗೆ ಎಲ್ಲ ತೋರಿಸ್ತಾ ಇರ್ತಾರೆ. ಅಣ್ಣ ನಿಮ್ಮದು ಯಾವ ಊರು? ಆಂಧ್ರ. ಈ ಓರಿಗಳು ಓನರ್ ಯಾರಂತ ಗೊತ್ತಾಗಲಿಲ್ಲ ನನಗೆ.
ಗಂಗರಾಜ್ ಅವರು.
ಅಣ್ಣ ಗಂಗರಾಜು ಅಂತೇಳಿ.
ಗಂಗರಾಜು.
ನೋಡಿ ಈ ಓರಿಗಳು ಓನರ್ ಇವರು. ಅಣ್ಣ ಏನು ಹೇಳ್ತಾ ಇದ್ದಾರೆ ರೇಟು?
1.60 ಹೇಳ್ತಾ ಇದ್ವಿ.
1.60 ಹೇಳ್ತಾ ಇದ್ದಾರೆ. ಅವ್ರು ಎಷ್ಟು ಕೇಳ್ತಾವ್ರೆ?
ಅವ್ರು ಇನ್ನೂ ಕೇಳ್ತಾ ಇಲ್ಲ, ನೋಡ್ತಾ ಇದ್ದಾರೆ.
ಹಾಂ ಇನ್ನೂ ನೋಡ್ತಾ ಇದ್ದಾರೆ. ಹಾಂ ನೋಡಲಿ. ಅಣ್ಣ ನೀವೆಲ್ಲ ಎಷ್ಟು ಜನ ಬಂದಿದ್ದೀರಾ ಬಳ್ಳಾರಿಯಿಂದ? 12 ಜನ ಬಂದಿದ್ದೀರಾ. ನೋಡಿ ಸ್ನೇಹಿತರೆ, ಈ ಥರ ಓರಿಗಳು ತಗೊಳ್ಳೋದಕ್ಕೆ ಮೂಲೆ ಮೂಲೆಯಿಂದನೂ ಬರ್ತಾರೆ. ಅದು ನಿಮ್ಗೆ ಒಂದೊಂದು ಕಡೆಯಿಂದ ತೋರಿಸ್ಬೇಕಂತಾನೆ ಅರ್ಧ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಓರಿಗಳು, ಕಣ್ಣು ತುಂಬಬೇಕು ಹಂಗಿದಾವೆ. ಹಾಗೆ ನೋಡ್ಕೊಳ್ಳಿ, ತೋರಿಸ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ನೋಡಿ ಎಲ್ಲ ಲೈನಾಗಿ ಹೆಂಗೆ ಕಟ್ಟಿದ್ದಾರೆ ಓರಿಗಳು, ಹಿಂಗಿರ್ತವೆ. ಹಾಗೆ ಮುಂದೆ ತೋರಿಸ್ಕೊಂಡು ಹೋಗ್ತಾ ಇರ್ತೀನಿ ಬನ್ನಿರಿ. ಇವೆಲ್ಲ ಹಳ್ಳಿಕಾರ್ ಓರಿಗಳು. ಈ ಹಳ್ಳಿಕಾರ್ ಓರಿಗಳು ಸಂತತಿ ನಶಿಸ್ತಾ ಇದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಅಣ್ಣ ಗಂಗರಾಜಣ್ಣವರೇ, ನಿಮ್ದು ಯಾವ ಊರು ಅಂತ ಹೇಳಿದ್ರೆ? ಮರ್ಮಕ್ಳಲ್ಲಿ ಅಂತೇಳಿ. ನೋಡಿ ಇವರೆಲ್ಲ ಬಳ್ಳಾರಿಯಿಂದ ಬಂದಿದ್ದಾರೆ.
ಊರುಕೊಂಡ.
ಉರುಕೊಂಡ ಹತ್ರದಿಂದ ಬಂದಿದ್ದಾರೆ. ಉನ್ನೋಡೆ ಮರಿ ಮಕ್ಕಳೆಲ್ಲ ಬಂದವ್ರೆ, ಯಾರಂತ ಗೊತ್ತಾಗಲಿಲ್ಲ ಇವರು. ಹಾಗೆ ತೋರಿಸ್ತೀನಿ ಬನ್ನಿ. ನೋಡಿ ಉರುಕೊಂಡ ಹತ್ರ ಆಂಧ್ರದಿಂದ ಉರುಕೊಂಡ ಅಂತೇಳಿ, ಚೀಗಲ್ಗುರ್ಕಿ ಗ್ರಾಮ, ಅನಂತಪುರಂ ಡಿಸ್ಟಿಕ್ಕು.
ಆಂಧ್ರ ಚೀಕಲ್ಗೂರು ಗ್ರಾಮ.
ನೋಡಿ ಈ ಥರ ಪಾಪ ಜಾಸ್ತಿ ದೂರದಿಂದ ಬಂದಾರೆ. ಹಾಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ ನಿಮಗೆ. ಇನ್ನೂ ಓರಿಗಳಿದ್ದಾವೆ. ಈ ಸರಿ ನಾನು ನೋಡ್ದಂಗೆ ಇದೆ ಈ ಓರಿಗಳು ಜಾಸ್ತಿ ಇದ್ದಾವೆ. ಹೋದ ಸರಿಗಿನ್ನ ಈ ಸರಿ ತುಂಬ ಜಾಸ್ತಿ ಇದ್ದಾವೆ. ಹಾಗೆ ತೋರಿಸ್ತೀನಿ ಬನ್ನಿ. ಅಣ್ಣ ನಿಮ್ದು ಯಾವೂರು? ನೋಡಿ ಓರಿಗಳಿಗೆ ಅಂತ ಯಾವ ಥರ ಅಲಂಕಾರ ಮಾಡಿದ್ದಾರೆ, ಶೃಂಗಾರ ಮಾಡಿ ನಿಂಬೆಹಣ್ಣಿಕ್ಕಿ ಆ ಕೊಂಬ್ಗೊಂದು ಈ ಕೊಂಬ್ಗೊಂದು. ಅಣ್ಣ ಯಾವ ಊರು ನಿಮ್ಮದು?
ಚಿನ್ನನಾಯಕನಹಳ್ಳಿ, ಶಿಡ್ಲಘಟ್ಟ ತಾಲೂಕು.
ತಿಮ್ನಾಯಕನಹಳ್ಳಿ. ಹಾಂ, ಶಿಡ್ಲಘಟ್ಟ ತಾಲೂಕು. ಏನು ಹೆಸರು ನಿಮ್ಮದು?
ವೆಂಕಟೇಶಪ್ಪ.
ವೆಂಕಟೇಶಪ್ಪ ಅಂತೇಳಿ. ಏನು ಹೇಳ್ತಾ ಇದ್ದೀರಾ ರೇಟು?
ಇವು 2.75 ಹೇಳ್ತಾ ಇದ್ವಿ
2.75. ಆಹೋ, ತುಂಬ ಚೆನ್ನಾಗಿದೆ ಓರಿಗಳು ಮಾತ್ರ. ರೇಟ್ ಹರಿದ್ರೆ ಕೊಡ್ರಿ, ಇಲ್ಲಾಂದ್ರೆ ಬೇಡ ಅಷ್ಟೇ.
ಅಷ್ಟೇ.
ನಿಮ್ಗೆ ಸೇರಿದ್ದದು, ನಾವೇನು ಮಾಡೋಕ್ಕಲ್ಲ. ನೀವೆಷ್ಟು ಕಷ್ಟಪಟ್ಟು ಸಾಕಿದ್ದೀರ ನಮ್ಗೆ ಗೊತ್ತಿಲ್ಲ ಅಲ್ವಾ?
ಹೌದು ಸರ್.
ಹಾಂ ನೋಡಿ ಈ ಥರ ರೈತರು ಕಷ್ಟ ಯಾರಿಗೂ ಹೇಳ್ಕೊಳಕ್ಕಾಗೋದಿಲ್ಲ. ಹಾಗಾಗಿ ಈ ಸರಿ ತುಂಬ ಓರಿಗಳು ಬಂದವೆ. ಹಾಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ, ಇನ್ನೂ ಓರಿಗಳಿದ್ದಾವೆ. ನೋಡಿ ಓರಿಗಳು ಈ ಥರ ಪೆಂಡಲ್ ಹಾಕಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಯಜಮಾನ್ರ ಯಾವ ಊರು ನಿಮ್ಮದು?
ಬರ್ಮಾಕ್ನಳ್ಳಿ.
ಮರ್ಮಕ್ಳಲ್ಲಿ. ಮರ್ಮಕ್ಳಿಂದ ಎಷ್ಟು ಜನ ಬಂದಿದ್ದೀರಾ? ಜಾಸ್ತಿ ಜನ ಬಂದಿರಂಗಿದ್ದೀರಾ? ಒಂದು 20 ಜನ. ಎಲ್ಲ ಓರಿಗಳು ಹೊಡ್ಕೊಂಡ್ ಬಂದಿದ್ದೀರಾ? 50 ಜೊತೆ. ನಿಮ್ಮ ಒಂದೇ ಊರಿಂದನೇ? ಪರವಾಗಿಲ್ಲ, ಹಂಗಾದ್ರೆ ಚೆನ್ನಾಗಿ ಸಾಕ್ತೀರ ನೀವು ಹಳ್ಳಿಕಾರ ಓರಿಗಳನ್ನ. ನೋಡಿ ಸ್ನೇಹಿತರೆ, ಈ ಥರ 50 ಜೊತೆ ಬಂದವಂತೆ. ನೋಡಿ ಒಂದೊಂದು ಓರಿ ಒಂದೊಂದು ಥರ ಇದ್ದಾವೆ. ನೋಡಿ ನಿಮ್ಗೆಲ್ಲ ಒಂದು ಕಡೆಯಿಂದ ತೋರಿಸ್ಕೊಂಡು ಹೋಗ್ತೀನಿ ಬನ್ನಿರಿ. ಹಾಗೆ ನೋಡಿ ನೋಡಿ, ಇವು ಹಳ್ಳಿಕಾರ್ ಹೋರಿಗಳೇ. ಏನು ರೇಟ್ ಏನಾದರೂ ಮುರಿದೈತೆ ಅಣ್ಣ? ಯಾವ್ದಾದ್ರು ಆದ್ವಾ? ಒಂದು ಜೊತೆ ಮುಗ್ದವೆ, ಅದಕ್ಕೆ ಖಾಲಿ ಇದೆ ನೋಡಿ. ಅದೊಂದು ಇಲ್ಲೊಂದು ಜೊತೆ ಕಟ್ಟಿದ್ರಂತೆ, ಅದು ಖಾಲಿ ಆಗಿದೆ. ಹಾಗಾಗಿ ಇನ್ನೂ ಇದ್ದಾವೆ, ತೋರಿಸಿ ಮನೆ. ನೋಡಿ, ಇಲ್ಲೊಂದು ಐದಾರು ಇಲ್ಲೊಂದು 2-3 ಜೊತೆ ಇದ್ದಾವೆ, ಹಾಗೆ ತೋರಿಸ್ತೀನಿ ನಿಮಗೆ. ಯಜಮಾನ್ರೆ, ಯಾವೂರು?
ಬಿರುಮಂಗ್ಲ.
ಹಾಂ, ಬೀರ್ಮಂಗ್ಲ.
ಬಿರುಮಂಗ್ಲ.
ಏನು ಹೇಳ್ತಾ ಇದ್ದೀರಾ ರೇಟು ಓರಿಗ?
1.10.
1.10. ಹಾಂ ಹಾಂ, ಎಲ್ಲ ಹಳ್ಳಿಕಾರ್ ಓರಿಗಳಾ?
ಹಾಂ.
ಏನಾದರೂ ಆಯ್ತವಾ?
ಇಲ್ಲ.
ಏನು ಆಯೋದಿಲ್ವಾ? ನೋಡಿ, ಈ ಥರ ಓರಿಗಳನ್ನೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದಾರೆ. ಯಜಮಾನ್ರೆ, ನಿಮ್ದು ಯಾವೂರು?
ನಿರ್ಮಂಗಲ.
ಬೀರ್ಮಂಗ್ಲನೇ ನಿಮ್ಮದು? ಹಾಂ ಹಾಂ, ಎಷ್ಟು ಜೊತೆ ಹೊಡ್ಕೊಂಬಂದಿದ್ದೀರಾ ನೀವು?
ಮೂರು ಜೊತೆ.
3 ಜೊತೆ. ನೋಡಿ ಸ್ನೇಹಿತರೆ, ಈ ಥರ 3 ಜೊತೆ ಹೊಡ್ಕೊಂಬಂದಾರಂತೆ. ಇನ್ನೂ ಯಾರೂ ಬಂದಿಲ್ವಾ ರೇಟ್ಗ?
ಬನ್ನಿ, ಆಗೋಗ ಈಗ.
ಆಗೋಗಿದ್ದಾವ? ಎಷ್ಟಕ್ಕಾಗಿದ್ದಾವೆ?
1.30. 30.
1.30ಗ? ನೋಡಿ ಸ್ನೇಹಿತರೆ, ಈ ಥರ 1.30ಗೆ ರೇಟ್ ಮುಗ್ದದಂತೆ. ತೋರಿಸಿ ಬನ್ನಿ. ಇನ್ನೂ ಇಲ್ಲಿ ಓರಿಗಳು ಬೇಜಾನ್ ಇದ್ದಾವೆ ನೋಡಿ. ಹಾಗೆ ಒಂದೊಂದು ಒಂದೊಂದು ಥರ ಇದ್ದಾವೆ ನೋಡಿ. ಓರಿಗಳು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಈ ಜಾತ್ರೆಗೆ ಬಂದರೆ ನೋಡ್ಕೊಬೋದು, ತುಂಬ ಕಣ್ಣು ತುಂಬಿಸ್ಕೊಬೋದು ಈ ಓರಿಗಳು ನೋಡೋಕೆ. ನೋಡಿ, ಅದೇ ಥರ ತೋರಿಸ್ತೀನಿ, ಇನ್ನೂ ಇದ್ದಾವೆ. ಯಜಮಾನ್ರೆ, ಯಾವೂರು ನಿಮ್ಮದು?
ನಮ್ಮ ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ. ಎಷ್ಟು ಜೊತೆ ಓರಿಗಳು ಹೊಡ್ಕೊಂಬಂದಿದ್ದೀರಾ?
ಒಂದು 20 ಜೊತೆ ಹೊಡ್ಕೊಂಡು ಬಂದ್ವಿ.
ಒಂದು 20 ಜೊತೆ.
ಅಣ್ಣ ಹಿಡಿಯೋದಾರ.
ಹಾಂ, ಯೂಟ್ಯೂಬ್ ಚಾನಲ್ ಅವ್ರು ನಾವು.
ನಾವು ಹುಬ್ಬಳ್ಳಿ ಹತ್ರ ಉಣಕಲ್ಲು.
ಹುಬ್ಳಿ ಹತ್ರ ಉಣ್ಕಲ್ಲು. ನೀವು ಎಷ್ಟು ಜೊತೆ ಏನು ಕೊಳ್ಳಕ್ಕೆ ಬಂದಿದ್ದೀರಾ, ಮಾರಕ್ಕೆ ಬಂದಿದ್ದೀರಾ?
ತೊಗೋಕೆ ಬಂದೇವಣ್ಣ. ಎರಡು ಜೊತೆ ತೊಗೊಂಡೇವಿ.
ತೊಗೊಳಕ್ಕೆ ಬಂದಿದ್ದೀರಿ.
ಹಾಂ, ತೊಗೊಂಡೇವಿ.
ಎರಡು ಜೊತೆ ತೊಗೊಂಡಿದ್ದೀರಿ.
ಹಾಂ, ಎರಡು ಜೊತೆ, ಇನ್ನೂ ಎರಡು ಜೊತೆ ಮೂರು ಜೊತೆ ಬೇಕು ನೋಡಕ್ಕೆ ಹೋಗ್ಯಾರ.
ನೋಡಕ್ಕೆ ಹೋಗ್ಯಾರ? ಎಷ್ಟು ಜನ ಹೋಗ್ಯಾರ?
12 ಜನ ಹೋಗ್ಯಾರ.
ನೀವು ಎಷ್ಟು ಮಂದಿ ಬಂದಿರಿ?
ಒಟ್ಟು 16 ಮಂದಿ ಬಂದೀವಿ.
16 ಮಂದಿ ಬಂದಿದ್ದೀರಿ. ಅಲ್ಲಿಂದ ಏನ್ರಲ್ಲಿ ಬಂದ್ರಿ ನೀವು?
ಟ್ರೈನಿಗೆ ಬಂದೇವು.
ಟ್ರೈನಿಗೆ ಬಂದ್ರಿ. ಮೊದಲೇ ಗೊತ್ತಿತ್ತು ನಿಮ್ಗೆ ಜಾತ್ರೆ ಅನ್ನೋದು?
ಹಾಂ, ವರ್ಷ ವರ್ಷ ಬರ್ತೀವಿ.
ವರ್ಷ ವರ್ಷ ಬರ್ತೀರಿ. ಎಷ್ಟು ವರ್ಷದಿಂದ ಬರ್ತಿದ್ದೀರಿ ನೀವು?
ನಾವು ಭಾಳ ಅಂದ್ರೆ ಒಂದು 5-6 ವರ್ಷ ಆಯ್ತು.
6 ವರ್ಷದಿಂದ. ನೋಡಿ ಸ್ನೇಹಿತರೆ, ಈ ಥರ ಎಲ್ಲ 5-6 ವರ್ಷದಿಂದ ಬರ್ತಾವ್ರಂತ ಇವರು.
ಆಮ್ಯಾಕೆ ಗೆಣಸಿಗೆ ಹೋಗ್ತೀವಿ.
ಗೆಣಸಿಗೆ ಹೋಗ್ತೀರಿ.
ಹಾಂ, ಎಲ್ಲಿ ಹೋಗ್ತೀವಿ?
ಹಾಂ, ಎಲ್ಲಿ ಜಾತ್ರೆ ನಡೆದ್ರೆ ಅಲ್ಲಿಗೆ ಹೋಗ್ತೀರಿ. ಈ ನಿಮಗೆ ಎಲ್ಲ ಜಾತ್ರೆಗಳಿಗಿಂತ ಈ ಜಾತ್ರೆಯಲ್ಲಿ ಏನು ವಿಶೇಷ ಅಂತ ಹೇಳ್ತೀರಾ?
ನಾನು ಹಾಂ, ನಮ್ಮ ಹಳ್ಳಿ ಕರಾನ ಮೇನ್.
ಹಳ್ಳಿಕಾರ್ ಓರಿಗಳು ಜಾಸ್ತಿ ವಿಶೇಷನಾ? ಹಳ್ಳಿಕಾರ ಮೇಲೆ ಈ ಜಾತ್ರೆಯಲ್ಲಿ ನಿಮ್ಗೆ ಸಿಗೋದು ಹಳ್ಳಿಕಾರ್ ಓರಿನೇ ಜಾಸ್ತಿ, ಹೌದಲ್ರ?
ಹಾಂ, ಹೌದೌದು. ಎಲ್ಲಿ ಹೋದ್ರೆ ಈ ಸೈಡ್ ಗೆಣಸಿಗವ್ರು ಹಳ್ಳಿ ಕರಾನ, KG temple, ಗುಬ್ಬಿ ಹಳ್ಳಿ ಕರಾನ ತೊಗೋತೀವಿ ನಾವು ಜಾಸ್ತಿ.
ಹಾಂ, ಹಳ್ಳಿಕಾರೇ ಜಾಸ್ತಿ. ಹೌದು ಹೌದು.
ಉಳ್ಕಿವೆಲ್ಲ ಇರ್ತಾವೆ, ನಾವು ತೊಗೋದಿಲ್ಲ.
ಹಾಂ ಹೌದು. ನೋಡಿ, ಈ ಥರ ಹಳ್ಳಿಕಾರ್ ಓರಿಗೋಸ್ಕರನೇ ಅಲ್ಲಿಂದ ಹುಡ್ಕೊಂಬಂದು ಈ ಥರ ವ್ಯಾಪಾರ ಮಾಡ್ಕೊಂಡು ಅವ್ರಿಗೆ ಎಷ್ಟು ಬೇಕು ಅಷ್ಟು ತೊಗೊಂಡೋಗ್ತಾರೆ. ನಿಮ್ಗೆ ಇನ್ನೂ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಹಾಗೆ ಮುಂದೆ ಒಂದೊಂದು ಜೊತೆನೇ ಓರಿ ಓರಿ ಇದ್ದಾವೆ. ಹಾಗಾಗಿ ಒಂದೊಂದು ಓರಿಗೂ ಒಂದೊಂದು ಜೊತೆಗೂ ಒಂದೊಂದು ರೇಟ್ ಹೇಳ್ತಾರೆ. ಹಾಗೆ ತೋರಿಸ್ತೀನಿ ನೋಡಿ. ನೋಡಿ, ಇನ್ನೂ ಇದ್ದಾವೆ, ಇನ್ನೂ ಹಿಂದ್ಗಡೆ ಇದ್ದಾವೆ. ಹಾಗೆ ತೋರಿಸ್ತೀನಿ ನಿಮಗೆ. ಯಜಮಾನ್ರ, ನಿಮ್ದು ಯಾವೂರು ಈ ಓರಿಗಳವರು?
ನಮ್ಮ ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ. ಎಷ್ಟು ಜೊತೆ ಓರಿ ಇದಾವೆ ನಿಮ್ಮವು?
ನಮ್ಮವು ಇಲ್ಲಿ ಎರಡು ಜೊತೆ.
ಎಷ್ಟು?
ಅದು ನಾಲ್ಕು ನಾಲ್ಕು ಜೊತೆ.
4 ಜೊತೆ ನೋಡಿ, ಈ 4 ಜೊತೆನೇ ಇದ್ದಾವೆ. ಏನು ಹೇಳ್ತಾ ಇದ್ದಾರೆ ರೇಟು?
ಇವು 1.40, ಅವು 1.40, ಅವು ಮಲ್ಕೊಂಡಿರೋವು 95, ಆ ಕಡೆವು 1.30.
1.40. ಅವು 1.40. ಅವು ಮಲ್ಕೊಂಡಿರೋವು 95. ನೋಡಿ ಸ್ನೇಹಿತರೆ, ಆ ಕಡೆದು 1.30 ಅಂತ, ಅದು ಲಾಸ್ಟ್ ಸ್ಟೋರಿ. ನೋಡಿ, ಆ ಥರ ಪಾಪ ಚಿಕ್ಕಬಳ್ಳಾಪುರದಿಂದ ಬಂದಾರೆ ಯಜಮಾನ್ರು. ಯಜಮಾನ್ರ, ಊಟ ತಿಂಡಿ ಎಲ್ಲ ನಿಮಗೆ
ಇಲ್ಲೇ ಹಾಕ್ತಾರೆ.
ಹಾಕ್ತಾರೆ. ಮುಜರಾಯಿ ಇಲಾಖೆಯಿಂದ ಒಳ್ಳೆ ಊಟ ತಿಂಡಿ ಕೊಡ್ತಾರೆ. ನೀವು ದುಡ್ಡು ವೇಸ್ಟ್ ಮಾಡ್ಕೊಬೇಡಿ, ಆಯಿತಾ? ಚೆನ್ನಾಗಿ ಊಟ ತಿನ್ನಿ, ನೆಮ್ಮದಿಯಾಗಿರಿ. ನಿಮ್ಗೆ ಏನಾದ್ರು ಆರೋಗ್ಯದ ಸಮಸ್ಯೆ ಆದ್ರೂ ಘಾಟಿ ಪಂಚಾಯತಿ ವತಿಯಿಂದ ಮತ್ತು ಮುಜರಾಯಿ ಇಲಾಖೆ ವತಿಯಿಂದ ನಿಮಗೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಅಲ್ಲಿ ಒಂದು ಸಂಘ ಒಂದಿದೆ, ನವ ಯುವ ಕರ್ನಾಟಕ ಅಂತೇಳಿ. ಆ ಸಂಘದವರು ಅವ್ರು BP ಇಂದ ಹಿಡಿದು ನಿಮ್ಗೆ ಶುಗರು ಎಲ್ಲ ಚೆಕ್ ಮಾಡಿಕೊಡ್ತಾರೆ ನೋಡಿ. ಹಾಂ
ಅಲ್ಲ, ನಿನ್ನೆ ಊಟ ಮಾಡಿದ್ರು, ಊಟ ಹಾಕ್ಯಾರ, ಎಲ್ಲ ಒಳ್ಳೆ ಸಂಪ.
ಹಾಂ, ಇಲ್ಲ ಇಲ್ಲ, ದಿನಾಲು ಊಟ ಹಾಕ್ತಾರೆ, ದಿನಾಲು ಊಟ ಹಾಕ್ತಾರೆ.
ಹಾಕ್ತಾರೆ ಹಾಕ್ತಾರೆ.
ಹಾಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ ನಿಮಗೆ ಇನ್ನು ಮುಂದೆ. ಹಾಂ, ಇಲ್ಲಿ ನೋಡ್ತಾರೆ ನೋಡ್ರಿ, ಇಲ್ಲಿ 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 BP sugar ಅಲ್ಲೆಲ್ಲ ನೋಡ್ತಾರೆ ನೋಡ್ರಿ. ನೋಡ್ರಿ, ಈ ಥರ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ತೋರಿಸ್ತಾ ಇದ್ದೀನಿ. ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಎಲ್ಲ ಕಟ್ಕೊಂಡು ವ್ಯಾಪಾರಕ್ಕೆ ಬಂದಿದ್ದಾರೆ. ಈ ವ್ಯಾಪಾರ ವಹಿವಾಟು ಹೇಗೆ ಮಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ. ಯಜಮಾನ್ರ, ಯಾವ ಊರು ನಿಮ್ಮದು?
ನಮ್ಮದು ಚಿಕ್ಕಬಳ್ಳಾಪುರದ ಹತ್ರ ಜಂಗಮಾರ್ಪನಹಳ್ಳಿ ಅಂತ.
ಜಂಗಮಾರ್ಕ್ನಳ್ಳಿ ಅಂತೇಳಿ. ಎಷ್ಟು ಜೊತೆ ಓರಿ ಇಟ್ಕೊಂಬಂದಿರ ನೀವು?
ನಾವು 6 ಜೊತೆ ಅವೆ,
ಆರು ಜೊತೆ,
6 ಜೊತೆ ಇದ್ದಾವೆ. ಏನು ವ್ಯಾಪಾರ ಏನಾದ್ರು ಮಾಡಿದ್ದೀರಾ ಇಲ್ವಾ?
ಒಂದು ಜೊತೆ ಕೊಟ್ಟಿದ್ದೀವಿ.
ಒಂದ್ ಜೊತೆ ಕೊಟ್ಟಿದ್ದೇವೆ.
ಒಂದು ಜೊತೆ ಕೊಟ್ಟಿದ್ದೀರಾ. ಯಾವ ಥರ ಕೊಟ್ರಿ ನೀವು? ವ್ಯಾಪಾರ ಯಾವ ಥರ ಮಾಡ್ತೀರಾ?
ಅವು ಒಂದು ಜೊತೆ 1,20,000 ಕೊಟ್ಟಿದ್ದೀವಿ.
ಹಾಂ, 1,20,000ಕ್ಕೆ ಅವು ಅಲ್ಲಿರೋವು.
ಅವು ನೋಡ ನೀವು.
ಹಾಂ ಹಾಂ, ಆ ದೊಡ್ಡ ಎತ್ತುಗಳು ನೋಡ್ರಿ, ಆ ದೊಡ್ಡ ಎತ್ತುಗಳು ಒಂದು ಜೊತೆ ಬಂದು
ದೊಡ್ಡೆತ್ತು ದೊಡ್ಡೆತ್ತು. ಹಾ, 20.
1.20. ಅಂದರೆ ಏನು ಎಲ್ಲ ಕ್ಯಾಶ್ ಲೆಕ್ಕದಲ್ಲಿ ತಗೊಂಡೆ ಅಂದರೆ ಎಲ್ಲ ಕ್ಯಾಶೇ, ಏನು ಬೇರೆ ಬ್ಯಾಂಕ್ ಅಕೌಂಟು ಗಿಂಕ್ ಅಕೌಂಟು ಯಾವುದೂ ಇಲ್ಲ,
ಕ್ಯಾಶ ಕ್ಯಾಶ್.
ಹಾ, ಏನಿಲ್ಲ, ಎಲ್ಲ ಕ್ಯಾಶ.
ಎಲ್ಲ ಕ್ಯಾಶೇ ಕೊಡಬೇಕು.
ಹೌದು ಹೌದು.
ಅದು ನಿಮ್ಮ ವ್ಯಾಪಾರ ವ್ಯವಹಾರ ನಮ್ಗೆ ಗೊತ್ತಾಗೋದಿಲ್ಲ ಹೆಂಗೆ ಅದು. ಬಟ್ಟೆ ಕೆಳಗಡೆ ಕೈ ಇಟ್ಕೊಂಡು ಮಾಡ್ತಾರಲ್ಲ ಆ ವ್ಯಾಪಾರ.
ಅದಾ ನೋಡು,
ಹಾಂ, ಇರಿ ಇರಿ ಇರಿ. ಹಾಂ, ಹೇಳ್ರಿ.
ಲಕ್ಷ ಇದು,
ಲಕ್ಷ ಅದು.
ಆಮೇಲೆ ಮೇಲೆ 1,000, 2,000, 3,000, 4,000, 5,000, 6,000, 7,000, 8,000, 9,000, ಹಿಂಗೆ 1 ಲಕ್ಷ ಬಿಟ್ಟು ಆಮೇಲೆ ಇದು ಫುಲ್ಲು ಆಯಿತು.
ಹಾಂ ಹಾಂ, 1,000. ಹಾಂ ಹಾಂ, 4,000, 5,000. ಹಾಂ, ಏನು? ಓಹೋ, ಇದು 1 ಲಕ್ಷ. ಹಾಂ ಹಾಂ ಹಾಂ, ಇದೆಲ್ಲ ಫುಲ್ಲು 1 2 3 4 5 6.
ಸಾವಿರಗಳು ಮುಗ್ದೋಯ್ತಾ?
ಹಾಂ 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 ಹಾಂ, 400, 400, 500.
ಆಮೇಲೆ 500, 500 ಇಲ್ಲ ಸಾವಿರನೇ ಅಂದ್ಕೋ, ಇಲ್ಲ 100, 200, 300, 400, 500, ಹಂಗೆ.
ಇದರಲ್ಲಿ ನಿಮ್ಮ ಕಮಿಷನ್ ಹೆಂಗೆ?
ಕಮಿಷನ್ ಏನಿಲ್ಲ, ಏನೋ ಬಂದು ವ್ಯಾಪಾರ ಹರಿಸಿದರ್ಕ ಒಂದು ಜೊತೆಗೆ ಒಂದು 500, 400, 300 ಹಿಂಗೆ ಕೊಡ್ತೀವಿ.
ಹಾಂ ಹಾಂ ಹಾಂ, ಅಣ್ಣ ನಿಮ್ದು ಯಾವೂರು?
ನಮ್ಮದು ಹುಬ್ಳಿ.
ನೋಡಿ, ಈ ಥರ ವ್ಯವಸ್ಥೆ ಮಾಡಿ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಆ ವ್ಯವಹಾರ ಬಗ್ಗೆನೂ ತಿಳಿಸ್ರು ನಮಗೆ. ಯಜಮಾನ್, ನಿಮ್ಮದು ಹೆಸರು?
ನಮ್ಮದು ಮಹೇಶ್ ಮಾಡೋಳಿ ಅಂತೇಳಿ.
ಮಹೇಶ್
ಯಾವೇ?
ಮಹೇಶ್ ಮಾಡೋಳಿ.
ಮಹೇಶ್ ಮಾಡೋಳಿ. ನೋಡಿ, ಈ ಥರ ಮಹೇಶ್ ಮಾಡೋಳಿ ಅಂತೇಳಿ ಇವರು ಹುಬ್ಳಿಯಿಂದ ಬಂದಿದ್ದಾರೆ. ಹುಬ್ಳಿ ಹತ್ರ ಯಾವ ಊರು ನಿಮ್ಮದು?
ಉಣಕಲ್
ನಮ್ಮದು
ಉಣಕಲ್. ಹಾಂ ಹಾಂ, ನೋಡಿ ಉಣಕಲ್ಲಿಂದ ಬಂದಿದ್ದಾರೆ ಯಜಮಾನ್ರು. ಆವಾಗಲೇ ತೋರಿಸಿದ್ದೀನಿ ಯಜಮಾನ್ರಿಗೆ. ಈ ಯಜಮಾನ್ರು ಆವಾಗಲೇ ಒಂದು 3 ಜೊತೆ ಓರಿ ಎತ್ಕೊಂಡಿದ್ದಾರೆ. ಯಜಮಾನ್ರ, ನೀವು ದುಡ್ಡೆಲ್ಲ ಏನು ಕ್ಯಾಶ್ ರೂಪದಲ್ಲಿ ತಗೊಂಬಂದಿರ್ತೀರಿ ಇಲ್ಲ ಕುಲ್ಪೆ ಮಾಡ್ತೀರಾ?
ಇಲ್ಲ, ಫೋನ್ಪೇ ಮಾಡ್ತೀವಿ.
ಹಂಗೆ ನೋಡಿ ಕುಲ್ಪೆ.
ಯಾಕೆ ಟ್ರೈನ್ ಬಸ್ ಒಳಗೆ ತೊಂದರೆ ಆಗತ್ತಲ್ಲ.
ಹೌದು ಹೌದು ಹೌದು, ಅದಕ್ಕೋಸ್ಕರ ಭಾರಿ ಹುಷಾರಾಗಿ ಇಕ್ಕೊಂಬರ್ಬೇಕು. ಕುಲ್ಪೆ ಅಂದ್ರೆ ನನ್ಗೆ ಗೊತ್ತಾಗಲಿಲ್ಲ.
PhonePe
PhonePe, PhonePe. ಹಾಂ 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 ಹಾಂ, ಹಂಗಾಗಿ ಫೋನ್ಪೇ ಮಾಡ್ತೀರಿ.
ಬ್ಯಾಂಕ್
ನಿಮ್ಗೆ ಕ್ಯಾಶ್ ಬೇಕಂದ್ರೆ ನೀವು ತಗೊಂಬಂದಿರ್ತೀರಿ, ಎಷ್ಟು ಬೇಕೋ ಅಷ್ಟೇ, ಖರ್ಚಿಗೆ ಎಷ್ಟು ಬೇಕೋ ಅಷ್ಟೇ.
ಖರ್ಚಿಗೆ ಅಷ್ಟ.
ನೋಡಿ ಈ ಥರ ಸ್ನೇಹಿತರೆ. ಅಣ್ಣ, ನಿಮ್ಮ ಹೆಸರು?
ನಮ್ಮದು ಚಂದ್ರಣ್ಣ ಅಂತ.
ಚಂದ್ರಣ್ಣ ಅಂತೇಳಿ. ಯಾವ ಊರು ನಿಮ್ಮದು?
ನಮ್ಮ ತರೀಕೆರೆ.
ತರೀಕೆರೆ. ನೋಡಿ ತರೀಕೆರೆಯಿಂದ ಬಂದಿದ್ದಾರೆ ಕರ್ನಾಟಕ. ಅಣ್ಣ ನಿಮ್ಮದು?
ಬಳ್ಳಾರಿ.
ಬಳ್ಳಾರಿ. ನೋಡಿ ಬಳ್ಳಾರಿಯಿಂದ ಬಂದಿದ್ದಾರೆ ಯಜಮಾನ್ರು. ಅಣ್ಣ, ಎಷ್ಟು ಜೊತೆ ಹೋರಿ ತಗೊಂಡಿದ್ದೀರಿ?
ಇನ್ನ ತಗಂದಿಲ್ಲ, ತಗೋಬೇಕು ಇವಾಗ.
ತಗೊಬೇಕು. ಹಾಂ, ನೋಡ್ತಾ ಇದ್ದೀರಾ. ನೋಡ್ರಿ ನೋಡ್ರಿ, ಎಷ್ಟು ಜನ ಬಂದಿದ್ದೀರಿ ನೀವು?
ನಾವು 36.
36 ಜನ. ನೋಡ್ರಿ ಬಳ್ಳಾರಿಯಿಂದ ಬಂದಿದ್ದಾರೆ ಯಜಮಾನ್ರು. ಒಬ್ಬೊಬ್ರಿಗೆ ಹಿಂಗೆ ತೋರಿಸ್ತೀನಿ ಬನ್ರಿ. ಹಾಗೆ
ಒಟ್ಟು ರೈತರಿಗೆ ಹೆಲ್ಪ್ ಮಾಡ್ರಣ, ರೈತರಿಗೆ ಹೆಲ್ಪ್ ಮಾಡ್ರಿ ಅಟ್ಟ.
ರೈತರಿಗೆ ಹೆಲ್ಪ್ ಮಾಡೋದು, ರೈತರಿಗೆ ಹೆಲ್ಪ್ ಮಾಡೋದು, ರೈತರಿಗೆ ಹೆಲ್ಪ್ ಮಾಡೋದು. ನೋಡಿ ಈ ಥರ ತೋರಿಸ್ತೀನಿ ಬನ್ನಿ. ನಾವೇನು ಮಾಡೋದಿಲ್ಲ ಬಿಡ್ರಿ ನಿಮಗೆ, ನಮ್ದೇನಿಲ್ಲ, ಸುಮ್ಮನೆ ಒಂದು ಯೂಟ್ಯೂಬ್ ಚಾನಲ್ ಐತೆ. ಹಾಂ
ಯಜಮಾನ್ರ ಇಲ್ಲಿ ಬರ್ರಿ, ಇವು ವಿಡಿಯೋ ಮಾಡಿ ಇವು ಆ ಮಾಲೀಕರು ನಂಗೆ
ತೋರಿಸ್ತೀನಿ ನೋಡ್ರಿ. ಈ ಥರ ಪಾಪ ರೈತರ ಕಷ್ಟ ರೈತರಿಗೆ ಗೊತ್ತು. ನೋಡಿ ಈ ಥರ ಹೋರಿಗಳು, ನೋಡಿ ಹೋರಿಗಳು ಒಂದೊಂದು ಒಂದೊಂದು ಥರ ಇದ್ದಾವೆ. ಈ ಕೊಂಬುಗಳು ಬಗ್ಗವೆ, ಎಲ್ಲ ಹಳ್ಳಿಕಾರ್ ಹೋರಿಗಳ್ಗೆ ಸ್ಟ್ರೈಟಾಗಿರ್ತವೆ. ಇವು ಏನು ಮಾಡಿದಾರೆ ಗೊತ್ತಿಲ್ಲ. ಈ ನಡುವೆ ಹಳ್ಳಿಕಾರ್ ಹೋರಿಗಳ್ಗೆ ಈ
ಹಳ್ಳಿ ಕರ್ತಳ್ಳಿನೇ.
ಅವೆಲ್ಲ
ಕೊಂಬು ಸುಡೋದ್ರಿಂದ ಅರ್ಧ ನೆಟ್ಟಿಗೆ ಮಾಡ್ತಾರಲ್ವಾ, ಕೊಂಬು ಸುಡೋದ್ರಿಂದ ಅರ್ಧ ನೆಟ್ಟಿಗೆ ಮಾಡ್ತಾರೆ. ನಿಂತ್ಕೊಳ್ಳಿ ಯಾರೋ ಯಜಮಾನ್ರು, ಯಜಮಾನ್ರು ಯಾರೋ ನಿಂತ್ಕೊಳ್ರಿ ಹೋರಿಗಳ ಜೊತೆ.
ನಾವೇ
ನೀವೇನಾ? ನೋಡಿ ಯಜಮಾನ್ರ, ನಿಮ್ದು ಯಾವೂರು?
ಆನೆ ಮಾಡ್ಕೋತಾರು.
I love ನಿಲ್ಸ್ಕೊನ ದೊಡ್ಡ.
ಆನೆ ಮಾಡಕ್ಕೆ ಗೊತ್ತೂರು.
ಹಾಂ.
ನೋಡಿ ಈ ಥರ ಯಜಮಾನ್ರು ಅವ್ರ ರೈತರು ಅವ್ರ ಹೋರಿಗಳ ಜೊತೆ ನಿಂತ್ಕೊಂಡವ್ರೆ. ನಿಂತ್ಕೊಂಡು ನೋಡಿ ಅಣ್ಣ ನಮಗೂ ನಮ್ಮ ಹೋರಿಗಳ ಜೊತೆ ತೆಗೀರಿ ಅಂತ ಹೇಳಿದಕ್ಕೆ ತೆಗಿತಾ ಇದ್ದೀನಿ ಯೂಟ್ಯೂಬಲ್ಲಿ. ಹಾಗಾಗಿ ನಿಮ್ಗೆ ತೋರಿಸ್ಬೇಕಂತಾನೆ ತೋರಿಸ್ತಾ ಇದ್ದೀನಿ ನೋಡ್ರಿ. ಇನ್ನೂ ಇಲ್ಲಿದ್ದಾವೆ ನೋಡ್ರಿ ಹೋರಿಗಳು ಒಂದೊಂದು ಒಂದೊಂದು ಥರ ಇರ್ತವೆ. ಅಣ್ಣ ನಿಮ್ದು ಯಾವೂರು?
ಸಾಧನಲ್ಲ
ಸಾದೇನಹಳ್ಳಿ. ಎಷ್ಟು ಜೊತೆ ಇದ್ದಾವೆ ನಿಮ್ಮ ಹೋರಿ?
ನಾವ 4 ದಸ
ಹಾಂ, 4 ಜೊತೆ ಇದ್ದಾವೆ. ಈ ಕಡೆ ತೋರಿಸ್ರಿ ಮಕ್ಕ. ನೋಡಿ ಈ ಥರ. ಅಣ್ಣ ಏನು ಹೇಳ್ತಾ ಇದ್ದೀರಾ ರೇಟು?
160.
1.60. ಏನು ರೇಟಿಗೆ ಏನಾದ್ರು ಬಂದಿರಾ ಇಲ್ವಾ?
ಇನ್ನೂ ಇಲ್ಲ.
ಇನ್ನೂ ಯಾರೂ ಬಂದಿಲ್ಲ. ನೋಡಿ ಈ ಥರ ಒಬ್ಬೊಬ್ರು ಒಂದೊಂದು ಥರ ಇರ್ತವೆ. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ಈ ಜಾತ್ರೆಯಲ್ಲಿ ಹಳ್ಳಿಕಾರು ಹೋರಿಗಳಿದೆ ಸ್ಪೆಷಲ್ಲು. ನೋಡಿ ಒಂದೊಂದು ಒಂದೊಂದು ಥರ ಇರ್ತವೆ. ನೋಡಿ ತುಂಬ ಚೆನ್ನಾಗಿರ್ತವೆ, ಸುಂದರವಾಗಿರ್ತವೆ. ಹಾಗಾಗಿ ಈ ಜಾತ್ರೆಗೆ ಬಂದರೆ ನಿಮಗೆ ಹಳ್ಳಿಕಾರು ಹೋರಿಗಳಿದ್ದು ವಿಶೇಷವಾಗಿ ಎಲ್ಲ ಥರದ ಹೋರಿಗಳನ್ನು ಅಂದರೆ ಹಳ್ಳಿಕಾರು ಹೋರಿಗಳಲ್ಲಿ ನೋಡ್ಬೋದು. ತುಂಬ ಸುಂದರವಾಗಿರ್ತವೆ, ತುಂಬ ಸುಂದರವಾಗಿರ್ತವೆ. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಅಣ್ಣ, ಯಾವೂರಿಂದ ಬಂದಿದ್ದೀರಾ ನೀವು? ಹೌದಾ? ನೋಡಿ ಈ ಥರ ತೋರಿಸ್ತಾ ಇರ್ತೀನಿ ಒಂದೊಂದು ಜೊತೆನೆ. ಅಣ್ಣ ನಿಂತ್ಕೊಳ್ರಿ.
ಸಾಧನಹಳ್ಳಿ.
ಹಾಂ, ಸಾಧನಹಳ್ಳಿಯಿಂದ ಬಂದಿರಿ. ಏನು ರೇಟ್ ಹೇಳ್ತಾ ಇದ್ದೀರಾ ನೀವು?
ವ್ಯಾಪಾರ ಆಗೋಗೈತೆ.
ವ್ಯಾಪಾರ ಆಗೋಗೈತಾ?
ಹಾಂ, ಆಗೋಯ್ತು.
ಎಷ್ಟಕ್ಕೆ?
1.30.
1.30ಕ್ಕೆ. ಯಾವ ಊರವ್ರು ಕೊಟ್ರಿ?
ಇದು ಹೊಸ ಹೊಸಪೇಟೆನೂ.
ಹೊಸಪೇಟೆಯವ್ರಿಗ? ಹಾಂ, ನೋಡಿ ಹೊಸಪೇಟೆಯವ್ರಿಗೆ ಮಾರಿದಾರಂತೆ 1.40ಕ್ಕೆ. ನೋಡಿ ಹೋರಿಗಳು ಎಲ್ಲಿಂದ ಅವರು ಏನು ಬರೀ ಟೆಂಪೋ ಅಲ್ಲಿ ಇಲ್ಲ ಲಾರಿಯಲ್ಲಿ ತೊಗೊಂಡೋಗ್ಬೇಕು ಸಾಗಿಸ್ಬೇಕು ಅಂತಂದರೆ. ನೋಡಿ ಈ ಥರ ರೈತರಿಗೆ ತೊಗೊಂಡಿದ್ದಾರಂತೆ. ಹಾಗೆ ತೋರಿಸಿ ಬನ್ನಿ. ಯಜಮಾನ್ರ, ಯಾವ ಊರು ನಿಮ್ಮದು?
ಸಾದೇನಹಳ್ಳಿ.
ಸಾಧನಹಳ್ಳಿ. ಎಲ್ಲ ಆಗೋಗಿದ್ದಾವೆ ನಿಮ್ಮ ಹೋರಿಗಳು?
ಇಲ್ಲ ಇಲ್ಲ ಇನ್ನು ಅವೇ ಅಲ್ಲೇ ಐತೆ, ಇಲ್ಲೇ ಐತೆ.
ಇನ್ನೂ ಇದ್ದಾವೆ, ಇನ್ನೂ ಇದ್ದಾವೆ, ಅಲ್ಲಿದ್ದಾವೆ. ಓಹೋ, ನೋಡಿ ಈ ಥರ ಹೋರಿಗಳು ನೋಡಿ ಇನ್ನೂ ಇದ್ದಾವೆ.
ಯಾವ ಚಾನಲ್ ಅಣ್ಣ ಇದು?
Durgada kannadiga ಅಂತೇಳಿ. ಹಾಂ, ನೋಡಿ ಈ ಥರ ಹೋರಿಗಳು ಒಂದೊಂದು ಒಂದೊಂದು ಥರ ಇರ್ತವೆ, ನೋಡ್ಕೊಳ್ರಿ. ತೋರಿಸ್ತಾ ಇರ್ತೀನಿ ಇನ್ನೂ ನಿಮಗೆ. ಹೀಗೆ ಇನ್ನೂ ಮುಂದೆ ಇದೆ, ಇನ್ನೂ ಮುಂದೆನೂ ತೋರಿಸ್ತೀನಿ, ಹಾಗೆ ಬನ್ನಿ. ನೋಡಿ ಹೋರಿಗಳು ಕಟ್ಟಾಕಿದ್ದಾರೆ, ಮೇವು ಹಾಕ್ತಾರೆ ಅವರೇ ತಗೊಂಬಂದು. ನೋಡಿ ಎಲ್ಲ ಈ ಥರ ವ್ಯವಸ್ಥೆ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ ಸ್ನೇಹಿತರೆ.